ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪಂ ಜ್ಯೋತಿ ಪರಬ್ರಹ್ಮ ಸರ್ವತೋರಂ ದೀಪೇನ ಸಾಧ್ಯತೆ ಜ್ಯೋತಿ ದೀಪಂ ದರ್ಶಯಾಮಿ. ವೀಕ್ಷಕರೇ, ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ? ಕಾರ್ತೀಕ ಮಾಸ, ಕಾರ್ತೀಕದಲ್ಲಿ ದೀಪಕ್ಕೆ ಮಹತ್ವವನ್ನು ಕೊಡ್ತೇವೆ. ದೀಪಾವಳಿಯಿಂದ ಕಾರ್ತೀಕ ಮಾಸದವರೆಗೂ ಪ್ರತಿ ದೇವಾಲಯಗಳಲ್ಲಿ ದೀಪೋತ್ಸವ ಅಂತಕ್ಕಂಥದ್ದು ನಡೆಯುತ್ತೆ. ಇಂಥ ಒಂದು ಅಕ್ಟೋಬರ್ ಮಾಸದಲ್ಲಿ ಪ್ರತಿಯೊಬ್ಬರೂ ಕೂಡ ನಂದಾ ದೀಪವನ್ನ ದೇವಾಲಯಗಳಲ್ಲಿ ಅರ್ಪಣೆಯನ್ನ ಮಾಡಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆಂದ್ರೆ ಮನೆಯಲ್ಲಿ ಯಾವುದೇ ಒಂದು ದೀಪ ಅಂತಕ್ಕಂಥದ್ದು ಹಾರಬಾರದು. ಇದಕ್ಕೆ ಗ್ರಹಚಾರ ಮುಖ್ಯ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಗ್ರಹಗಳ ಬಲಾಬಲಗಳು ಅಂತಕ್ಕಂಥದ್ದು. ಚಂದ್ರಬಲಂತು ತಾರಾಬಲಂತು ದೇವ, ಸುಲಗ್ನ ಸಾವಧಾನ, ಶುಭ ಮುಹೂರ್ತ ಸಾವಧಾನ, ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ಆ ಶ್ರೀಮನ್ನಾರಾಯಣ ನಿಮಗೆಲ್ಲರಿಗೂ ಕೂಡ ಒಳಿತನ್ನ ಮಾಡಲಿ. ದೀಪ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ. ತುಲಾ ರಾಶಿಯವರು ಹೇಳ್ತಾರೆ, ಗುರುಗಳೇ ಗಜಕೇಸರಿ ಯೋಗ ಎಲ್ಲಿ ಬಂತು ಗುರುಗಳೇ? ಗಜಕೇಸರಿ ಯೋಗನೇ ಇಲ್ಲ. ಅಯ್ಯೋ, ಇನ್ನೂ ಸಾಲದಲ್ಲೇ ಇದ್ದೇನೆ, ಕೊಡಬೇಕಾಗಿರೋನು ಕೊಟ್ಟಿಲ್ಲ, ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಬರ್ತಕ್ಕಂಥದ್ದು ಬರ್ತಾ ಇಲ್ಲ. ಯಾಕೆ ಗುರುಗಳೇ? ನೀವೇ ಹೇಳಿದ್ರಿ, ಸೆಪ್ಟೆಂಬರ್ ತಿಂಗಳಲ್ಲಿ ಹೇಳಿದ್ರಿ ಏನಂತ, ಗಜಕೇಸರಿ ಯೋಗ ಬಂದ್ಬಿಡುತ್ತೆ. ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಗಜಕೇಸರಿ ಯೋಗ. ನನಗೆ ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ, ಆರನೇ ಮನೆಯಲ್ಲಿ ಶನಿ ಇದ್ದಾನೆ, ಐಶ್ವರ್ಯವನ್ನ ಕೊಡ್ತಾನೆ, ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ. ಆದರೆ ಕರ್ಮ ಅಂತಕ್ಕಂಥದ್ದು ಯಾರನ್ನೂ ಕೂಡ ಬಿಡಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಜನ್ಮ ಅನುಜನ್ಮ ತ್ರಿಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳಿಗೆ ಅನುಸಾರವಾಗಿ ಫಲಾಫಲಗಳು ಅಂತಕ್ಕಂಥದ್ದು. ಎಲ್ಲರೂ ಕೂಡ ಅಂಬಾನಿ ಮಕ್ಕಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೋಟ್ಯಾಧಿಪತಿ ಆಗೋಕ್ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಭಿಕ್ಷಾಧಿಪತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಹೇಳೋದು, ಭಿಕ್ಷಾಧಿಪತಿಯಾಗಬೇಕು, ಎಲ್ಲವನ್ನು ಕಳ್ಕೋಬೇಕು ಅಂದ್ರೂ ಕೂಡ ದೈವಶಕ್ತಿಯ ಶಾಪಕ್ಕೆ ಗುರಿಯಾಗಬೇಕು. ದೈವಶಕ್ತಿಯ ಅನುಗ್ರಹ ಅಂತಕ್ಕಂಥದ್ದು ಬಂದಾಗ ನಿಮ್ಮ ಜಾತಕದಲ್ಲಿ ಬರ್ತಕ್ಕಂಥ ಗಜಕೇಸರಿ ಯೋಗವೂ ಕೂಡ ಕೆಲಸ ಮಾಡುತ್ತೆ. ಗಜಕೇಸರಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಗಜ ಅಂದರೆ ಆನೆ, ಕೇಸರಿ ಅಂದ್ರೆ ಸಿಂಹ. ಅಷ್ಟು ಬಲಯುಳ್ಳ ಯೋಗ ಅಂತಕ್ಕಂಥದ್ದು ಗಜಕೇಸರಿ ಯೋಗ ಖಂಡಿತ ಬರುತ್ತೆ. ನಿಮ್ಮ ನಿಮ್ಮ ಜಾತಕಗಳನ್ನ ಸರಿಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಜಾತಕದಲ್ಲಿ ಏನಾದರೂ ಇದೆಯಾ? ದೋಷಗಳೇನಾದರೂ ಇದೆಯಾ? ಕುಜದೋಷ ಇದೆಯಾ? ಕರ್ಮಸ್ಥಾನಾಧಿಪತಿ, ಲಾಭಸ್ಥಾನಾಧಿಪತಿ, ಧನ ಸ್ಥಾನಕ್ಕೆ ಅಧಿಪತಿ ಮತ್ತೆ ಸುಖ ಸ್ಥಾನಕ್ಕೆ ಅಧಿಪತಿ ಎಲ್ಲಿದ್ದಾರೆ? ಯಾವ ಕ್ಷೇತ್ರದಲ್ಲಿದ್ದಾರೆ? ಉಚ್ಚದಲ್ಲಿದ್ದಾರೋ, ಸಮಸ್ಥಾನದಲ್ಲಿದ್ದಾರೋ, ನೀಚದಲ್ಲಿದ್ದಾರೋ, ಈಗ ಯಾವ ಗ್ರಹದ ದಶೆ ಅಂತಕ್ಕಂಥದ್ದು ನಡೀತಾ ಇದೆ, ಆ ಗ್ರಹದ ದಶೆ ಎಷ್ಟರ ಮಟ್ಟಿಗೆ ಫಲಕಾರಿಯಾಗತ್ತೆ, ಮತ್ತೆ ಯಾವ ಗ್ರಹದ ಭುಕ್ತಿ ಅಂತಕ್ಕಂಥದ್ದು ನಡೀತಾ ಇದೆ, ಆ ಭುಕ್ತಿ ಎಷ್ಟರ ಮಟ್ಟಿಗೆ ನಮಗೆ ಸಪೋರ್ಟ್ ಮಾಡುತ್ತೆ, ಇವೆಲ್ಲವೂ ಕೂಡ ಲೆಕ್ಕಾಚಾರವನ್ನ ಮಾಡಿದ ನಂತರವೇ ಗಜಕೇಸರಿ ಯೋಗ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು. ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ತುಲಾರಾಶಿಯವರಿಗೆ ಇನ್ನೇನು ಎಲ್ಲ ಅನುಕೂಲಗಳಾಗೋಗುತ್ತೆ, ಅನುಕೂಲಗಳ ನಿಜ. ತುಲಾರಾಶಿಯವರಿಗೆ ಅನುಕೂಲಗಳು ಅಂತಕ್ಕಂಥದ್ದು ಶತಸಿದ್ಧ ನಿಜ. ಆದರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥ ದೋಷಗಳನ್ನ ಪರಿಹಾರವನ್ನ ಮಾಡ್ಕೊಳ್ಳಿ. ಗೊತ್ತಾಗ್ಲಿಲ್ಲ ಅಂದ್ರೆ ಬನ್ನಿ, ಕಚೇರಿಗೆ ಬನ್ನಿ, ಕೂತು ನಿಮ್ಮ ಜಾತಕ ವಿಮರ್ಶೆಯನ್ನ ಮಾಡಿ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಪ್ರತಿ ಸೋಮವಾರ ಶಿವನಿಗೆ 16 ಬಿಲ್ವ ದಳವನ್ನ ಅರ್ಪಣೆಯನ್ನ ಮಾಡಿ, ಕನಿಷ್ಠ ಪಕ್ಷ ಓಂ ನಮಃ ಶಿವಾಯ ಈ ಮಂತ್ರವನ್ನ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿ, ನಿಮಗೆ ಅನುಕೂಲಗಳು ಪ್ರಾಪ್ತಿಯಾಗತ್ತೆ.